Taste Daily. Taste the Daily.
Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ. ಬುರುಡೆ ಕೇಸ್ನ ಸಂಬಂಧ ಚಿನ್ನಯ್ಯನಿಗೆ ನಡೆದಿದ್ದ ಟ್ರೈನಿಂಗ್ ಅನ್ನೋ ಪ್ರಶ್ನೆ. ಶವ ಹೂತಿಟ್ಟ ಜಾಗಗಳಿಗೆಂದು ಸ್ಥಳ ಪರಿಶೀಲನೆಯನ್ನ ನಡೆಸಿದ್ದ ಟೀಮು. ವರ್ಷದ ಹಿಂದೆ ಸ್ಥಳಗಳಿಗೆ ತೆರಳಿ ರಿಹರ್ಸಲ್ ಅನ್ನ ನಡೆಸಿದ್ದ ತಂಡ. ಶವ ಹೂತಿಟ್ಟ ಜಾಗ ಗುರುತಿಸಿ ಮಾರ್ಕಿಂಗ್ ಅನ್ನ ಮಾಡಿದ್ದ ಟೀಮು. ಜಾಗ ಗುರುತಿಸೋಕೆ ಗಿಡಗಳನ್ನ ನೆಟ್ಟು ಮಾರ್ಕಿಂಗ್ ಅನ್ನ ಮಾಡಿದ್ದ ಗ್ಯಾಂಗು. ಬಂಗ್ಲೆಗುಡ್ಡ, ನೇತ್ರಾವತಿ ಸ್ನಾನಘಟ್ಟದ ಪಕ್ಕದ ಜಾಗ, ಬಾಹುಬಲಿ ಬೆಟ್ಟ, ಬೋಳಿಯಾರು ಭಾಗದಲ್ಲಿ ಸ್ಥಳವನ್ನು ಗುರುತಿಸಿದ್ದ ಚಿನ್ನಯ್ಯ. ಅಲ್ಲಿ ಬೆಳೆಯದ ವಿರಳ ಜಾತಿಯ ಗಿಡವನ್ನ ನೆಟ್ಟು ಗುರುತಿಸಿದ್ದ ತಂಡ ಅನ್ನೋ ಪ್ರಶ್ನೆ. ಕೆಲವು ಜಾಗದಲ್ಲಿ ಮರಗಳನ್ನ ಗುರುತು ಮಾಡಿಕೊಂಡಿದ್ದ ತಂಡ, ಮಾರ್ಕಿಂಗ್ ಮಾಡಿದ್ದ ಸ್ಥಳಗಳಲ್ಲಿ ರಿಹರ್ಸಲ್ ಅನ್ನ ಮಾಡಿದ್ದ ತಂಡ. ಗಿರೀಶ್ ಮಟ್ಟಣ್ಣನವರ ನಿರ್ದೇಶನದಂತೆ ಪ್ಲಾನಿಂಗ್ ಅನ್ನ ಮಾಡಿಕೊಂಡಿದ್ರ. ಶವ ಹೂತಿಟ್ಟ ಜಾಗಗಳ ಗುರುತಿಸುವಿಕೆ ರಹಸ್ಯವನ್ನು ಬಿಚ್ಚಿಟ್ಟ ಚಿನ್ನಯ್ಯ. ವಿಚಾರಣೆ ವೇಳೆ SIT ಅಧಿಕಾರಿಗಳಿಗೆ ಚಿನ್ನಯ್ಯ ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾನೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನೋಡಿ, ಕಳೆದ ಬಾರಿ ಶೋಧ ಕಾರ್ಯ ಮಾಡಬೇಕಾದ್ರೆ, ಸ್ಥಳ ಮಹಜರು ಮಾಡಬೇಕಾದ್ರೆ ಈತ ನಡ್ಕೊಳ್ತಿದ್ದಂಥ ರೀತಿ ಇತ್ತಲ್ಲ, ಇಲ್ಲೇ ಇಲ್ಲೇ ಅಂತ ಕರ್ಕೊಂಡೋಗಿ ಮಾರ್ಕಿಂಗ್ ಮಾಡ್ತಿದ್ದಿದ್ದು ಎಲ್ರಿಗೂ ಆಶ್ಚರ್ಯ ಆಗಿತ್ತು. ಏನಪ್ಪ ಇದು, 20-25 ವರ್ಷದ ಹಿಂದಿನ ಕೇಸಸ್ನ, 20-25 ವರ್ಷದ ಹಿಂದೆ ಹೆಣ ಹೂಳಿರೋದನ್ನ ಈತ ಹೆಂಗೆ ನೆನ್ಪಿಟ್ಕೊಂಡಿರ್ತಾನೆ? ಸಾಕಷ್ಟು ಬದಲಾವಣೆಗಳಾಗಿರುತ್ತೆ, ಬೆಳವಣಿಗೆಗಳಾಗಿರುತ್ತೆ, ಪ್ರಾಕೃತಿಕವಾಗಿ ಚೇಂಜಸ್ಗಳಾಗಿರುತ್ತೆ, ಆದರೂ ಈತ ಹೆಂಗೆ ಗುರುತಿಸ್ತಾನೆ ಅಂತ. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಏನು ಅಂತಂದರೆ, ಇವ್ರು ಒಂದು ವರ್ಷದಿಂದ ಪ್ಲಾನಿಂಗ್ ಮಾಡ್ಕೊಂಡಿದ್ದಾರೆ, ಎಲ್ಲೆಲ್ಲಿ ಸ್ಥಳವನ್ನು ಗುರುತಿಸ್ಬೇಕು, ಯಾವ್ಯಾವ ಜಾಗವನ್ನು ತೋರಿಸ್ಬೇಕು, ಎಲ್ಲೆಲ್ಲಿ ಹೆಣ ಹೂತಿದ್ದೀವಿ ಅಂತ ಹೆಂಗೆ ತೋರಿಸ್ಬೇಕು ಅಂತ ಇವರೇ ಸಪ್ರೇಟಾಗಿ ಒಂದು ವರ್ಷದ ಹಿಂದೆ ಮಾರ್ಕಿಂಗ್ ಮಾಡಿಕೊಂಡು ಆ ಜಾಗಕ್ಕೆ ಈಗ SIT ಶೋಧ ಕಾರ್ಯದ ಸಂದರ್ಭದಲ್ಲಿ ಕರ್ಕೊಂಡು ಹೋಗಲಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಗಿರೀಶ್ ಮಟ್ಟಣ್ಣನವರ ನೇತೃತ್ವದಲ್ಲೇ ಏನೋ ಜಾಗ ಎಲ್ಲ ಗುರುತಿಸಿದ್ರು ಅನ್ನೋದನ್ನು ಹೇಳ್ತಾ ಇರೋದು. ಇದು ಎಷ್ಟು ಮಟ್ಟಿಗೆ ಸತ್ಯ, ಏನು ಎತ್ತ ಅನ್ನೋದು ಕೂಡ ತನಿಖಾ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಸದ್ಯ ಚಿನ್ನಯ್ಯ ಫುಲ್ ರಿವರ್ಸ್ ಗೇರ್ನಲ್ಲಿದ್ದಾನೆ. ಸೊ ಹಾಗಾಗಿ ಆತ ಹೇಳ್ತಾ ಇರೋದೆಲ್ಲದ್ರ ಬಗ್ಗೆ ತನಿಖೆ ಮಾಡಬೇಕಾಗತ್ತೆ. ಮೊದಲಿಗೆ ಆತ ನಾನೇ ಶವ ಹೂತಿದ್ದೆ ಅಂದಿದ್ದ, ಅದನ್ನು SIT ತನಿಖೆ ಮಾಡಿದ್ರು. ಈಗ ನಾನಲ್ಲ, ನನ್ನ ಮೇಲೆ ಒತ್ತಡ ಹೇರಿದ್ರು ಅಂತ ಹೇಳ್ತಿದ್ದಾರೆ, ಅದನ್ನೂ ತನಿಖೆ ಮಾಡ್ತಿದ್ದಾರೆ. ಇದರಲ್ಲಿ ಯಾವ್ದು ಸತ್ಯ, ಯಾವ್ದು ಸುಳ್ಳು, ಈತ ಯಾವುದನ್ನು ಮುಚ್ಚಿಡ್ತಿದ್ದಾನೆ ಎಲ್ಲವೂ ಕೂಡ ಗೊತ್ತಾಗಲಿದೆ. ಸೊ ಹಾಗಾಗಿ ಇವತ್ತು ಈ ಶೋಧ ಕಾರ್ಯ ಎಲ್ಲ ಮಾಡ್ದಲ್ಲಿ ನೋಡಿ, ಇದೇ ನಾವು ಗುರುತು ಮಾಡಿದ್ದು ಅಂತ ಯಾವುದಾದ್ರು ಗುರುತನ್ನು ತೋರಿಸ್ತಾ ಅಂದರೆ ಅದು ಸಮಸ್ಯೆ ಆಗುತ್ತೆ. ಇಲ್ಲಿವರೆಗೂ ಇಲ್ಲೇ ಹೆಣ ಹೂತಾಕಿದ್ದು ಅಂತ ತೋರಿಸ್ತಾ ಇದ್ದ, ಈಗ ಇಲ್ಲೇ ಮೀಟಿಂಗ್ ಮಾಡಿದ್ವು, ಇಲ್ಲೇ ಪ್ಲ್ಯಾನ್ ಮಾಡಿದ್ವಿ, ಇಲ್ಲೇ ಸ್ಕೆಚ್ ಹಾಕಿದ್ವಿ, ಇಲ್ಲೇ ಬ್ಲೂ ಪ್ರಿಂಟ್ ತಯಾರು ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ತೋರಿಸ್ತಾ ಇದ್ದಾನೆ ಈ ಚಿನ್ನಯ್ಯ ಅಲಿಯಾಸ್ ಮಾಸ್ಕ್ ಮ್ಯಾನ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, ಸ್ಥಳ ಮಹಜರು ಮಾಡುವಂಥ ಸಂದರ್ಭದಲ್ಲಿ ನೀವು ಕೂಡ ಹೇಳ್ತಾ ಇದ್ರಿ, ನಾವು ಆಶ್ಚರ್ಯಕ್ಕೊಳಗಾಗ್ತಾ ಇದ್ವಿ ಆತ ಗುರುತಿಸ್ತಿದ್ದಂಥ ಸ್ಥಳವನ್ನು ನೋಡಿ, ಇಷ್ಟು ವರ್ಷ ಆದಮೇಲೂ ಹೆಂಗೆ ಈತನಿಗೆ ನೆನಪಿದೆ ಅನ್ನೋದ್ರ ಬಗ್ಗೆ. ಬಟ್ ಈಗ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಹಾಗೆ ಒಂದು ವರ್ಷದಿಂದ ಟ್ರಯಲ್ ಆಗಿತ್ತು. ಹಾಗಾದರೆ ಎಲ್ಲೆಲ್ಲಿ ಹೆಣ ಇದೆ ಅಂತ ತೋರಿಸ್ಬೇಕು ಅಂತ ಇವ್ರುಗಳು ಗುರುತು ಮಾಡ್ಕೊಂಡಿದ್ರ? ತನಿಖೆ ಸಂದರ್ಭದಲ್ಲಿ ಈ ಮಾಹಿತಿನೂ ಸಿಕ್ಕಿದ್ಯಾ ಆದಿತ್ಯ?
ನೀತಿ ಹೌದು, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸ್ಫೋಟಕ ಮಾಹಿತಿ ಇದು. ಯಾವಾಗ ಆರೋಪಿ ಚಿನ್ನಯ್ಯ ಅಧಿಕೃತವಾಗಿ ಅನೇಕ ವರ್ಷಗಳ ಬಳಿಕ ಧರ್ಮಸ್ಥಳ ಗ್ರಾಮಕ್ಕೆ SIT ಅವರ ಜೊತೆಗೆ ಆಗಮಿಸ್ತಾನೋ, ಡೇ 1ನಲ್ಲಿ ಅವನು ಸುಮಾರು 13 ಜಾಗಗಳನ್ನು ಮಾರ್ಕ್ ಮಾಡಿರ್ತಾನೆ. 13 ಜಾಗಗಳನ್ನು ಅವನು ಮಾರ್ಕ್ ಮಾಡುವಂತಹ ರೀತಿ ನೋಡಿ ನಮಗೂ ಕೂಡ ಶಾಕ್ ಆಗಿತ್ತು. ಯಾಕಂದರೆ ಒಬ್ಬ ವ್ಯಕ್ತಿ ಅದೆಷ್ಟೋ ವರ್ಷಗಳ ಬಳಿಕ ಒಂದು ಜಾಗಕ್ಕೆ ವಾಪಸ್ ಬಂದು ಆ ದಟ್ಟ ಕಾನೂನಿನ ನಡುವೆ ನಾನು ಇದೇ ಜಾಗದಲ್ಲಿ ಹೂತು ಹಾಕಿದ್ದೀನಿ ಅಂತ ಯಾವ ಥರ ತೋರಿಸ್ತಾ ಇದ್ದಾನೆ. ಮತ್ತು ಆತ ಒಂದಿಷ್ಟು ಮರಗಳನ್ನು ನೋಡ್ತಾ ಇದ್ದಿದ್ದನ್ನು ಕೂಡ ನಾವು ಗಮನಿಸಿದ್ವಿ. ಆತ ಒಂದು ಮರಗಳನ್ನು ನೋಡಿ ಇದರ ಅಡಿಗಡಿ ನಾನು ಹೂತು ಹಾಕಿದ್ದೀನಿ ಅನ್ನೋ ರೀತಿಯಲ್ಲಿ ಆತ ಮಾರ್ಕ್ ಮಾಡ್ತಾ ಇದ್ದ. ಸೊ ಇದಕ್ಕೆ ಪೂರಕವಾಗಿ ಈಗ ಮತ್ತೊಂದು ಮಾಹಿತಿಯನ್ನು SIT ವಿಚಾರಣೆಯ ವೇಳೆಯಲ್ಲಿ ಕಲೆ ಹಾಕಿದೆ. ಈ ಪ್ಲಾನಿಂಗ್ ಸಂಬಂಧಪಟ್ಟ ಹಾಗೆ, ಅಂದರೆ ಏನು ಶವಗಳನ್ನು ಹುಡುಕುವಂತಹ ಒಂದು ಪ್ಲಾನಿಂಗ್ ಸಂಬಂಧಪಟ್ಟ ಹಾಗೆ ತಿಂಗಳುಗಳ ಹಿಂದೆಯೇ ಚಿನ್ನಯ್ಯನಿಗೆ ರಿಹರ್ಸಲ್ಗಳು ನಡೆದಿತ್ತು. ಇದೇ ಟೀಮ್ ಏನಿದೆ, ಗಿರೀಶ್ ಮಟ್ಟಣ್ಣವರ್ ಸೇರಿದಂತೆ ಜಯಂತ್ ಟಿ, ಈ ಚಿನ್ನಯ್ಯನನ್ನ ಅದೇ ಧರ್ಮಸ್ಥಳ ಗ್ರಾಮದ ಆ ಕಾಡಿಗೆ ಕರ್ಕೊಂಡು ಹೋಗಿ ಆತ ಎಲ್ಲೆಲ್ಲ ಈಗ ಜಾಗಗಳನ್ನ ಮಾರ್ಕ್ ಮಾಡಿದನೋ ಅದೇ ಮಾದರಿಯಲ್ಲಿ ಆತನಿಗೆ ರಿಹರ್ಸಲ್ ಅನ್ನ ಕೊಟ್ಟಿದ್ರು. ಯಾವ ತರ ಜಾಗವನ್ನ ಮಾರ್ಕ್ ಮಾಡಬೇಕು, ಎಲ್ಲಿ ಶವಗಳನ್ನ ಹೂತು ಹಾಕಲಾಗಿದೆ, ಆ ಜಾಗವನ್ನ ಗುರುತು ಹಿಡಿಯೋದು ಹೇಗೆ ಅನ್ನೋದನ್ನ ಒಂದು ರಿಹರ್ಸಲ್ ಟೈಪಲ್ಲಿ ಮಾಡಿದ್ರು. ಸೊ ಆ ರಿಹರ್ಸಲ್ ಬಳಿಕವೇ ಆತ ಬಂದು ಶರಣಾಗಿ ಮತ್ತೆ ಆತ ಆ ಜಾಗಕ್ಕೆ SIT ಜೊತೆಗೆ ಹೋಗಿದ್ದು ಮತ್ತು ಅಷ್ಟು ಕಾನ್ಫಿಡೆನ್ಸ್ ಇಂದ ಆತ ಆ ಜಾಗಗಳನ್ನ ಮಾರ್ಕ್ ಮಾಡಿದನ್ನುವಂಥ ಮಾಹಿತಿ ಬರ್ತಾ ಇದೆ. ಅಂದ್ರೆ ಇವ್ರು ಯಾವ ತರ ಮಾರ್ಕ್ ಮಾಡ್ತಾ ಇದ್ರು ಅಂದ್ರೆ ಮೂರು ರೀತಿಯಲ್ಲಿ ಇವರು ಮಾರ್ಕ್ ಮಾಡ್ತಾ ಇದ್ರು. ಒಂದು ಜಾಗವನ್ನ ಗುರುತಿಸಿ ಅಲ್ಲಿ ವಿರಳ ಜಾತಿಯ ಗಿಡಗಳನ್ನ ನೆಡ್ತಾ ಇದ್ರು. ಅಂದ್ರೆ ಆ ಕಾಡಿನಲ್ಲಿ ಇರದಂತ ಒಂದು ವಿರಳ ಜಾತಿಯ ಗಿಡವನ್ನ ಅಲ್ಲಿ ನೆಟ್ಟು ಮಾರ್ಕ್ ಮಾಡ್ತಾ ಇದ್ರು. ಒಂದಿಷ್ಟು ಕಡೆಗಳಲ್ಲಿ ಮರಗಳನ್ನ ಗುರುತು ಇಡ್ತಾ ಇದ್ರು. ಅಂದ್ರೆ ಹೋದಂತ ಜಾಗದಲ್ಲಿ ಈ ಮರದ ಕೆಳಗಡೆ ಇದೆ ಅಥವಾ ಈ ಮರದಿಂದ ಎಷ್ಟು ದೂರದಲ್ಲಿ ನಾನು ಈ ಜಾಗ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಅವರು ಮಾರ್ಕ್ ಮಾಡ್ತಾ ಇದ್ರು. ಇನ್ನು ಕೆಲವು ಜಾಗದಲ್ಲಿ ಒಂದು ಗಿಡವನ್ನ ನೆಟ್ಟರೆ ಅದರಿಂದ ಒಂದಿಷ್ಟು ದೂರದಲ್ಲಿ ಆ ಶವಗಳನ್ನ ಹೂತು ಹಾಕಲಾಗಿದೆ ಅನ್ನುವಂಥ ಲೆಕ್ಕಾಚಾರಗಳನ್ನ, ನೆನಪುಗಳನ್ನ ಇಟ್ಟುಕೊಂಡು ಆತನಿಗೆ ಟ್ರೈನಿಂಗ್ ಅನ್ನ ಮಾಡಿದ್ರು. ಯಾಕಂದ್ರೆ ಯಾರೇ ಒಬ್ಬ ವ್ಯಕ್ತಿ ಎಷ್ಟೋ ವರ್ಷಗಳ ಬಳಿಕ ಒಂದು ಜಾಗವನ್ನ ತೋರಿಸೋದಕ್ಕೆ ಬರುವಂತ ಸಂದರ್ಭ ಅಷ್ಟು ಫಾಸ್ಟಾಗಿ ತೋರಿಸೋದಕ್ಕೆ ಹೇಗೆ ಸಾಧ್ಯ ಅಂತ. ಯಾಕಂದ್ರೆ ಡೇ 1 ಯಾವಾಗ ಚಿನ್ನಯ್ಯ ಧರ್ಮಸ್ಥಳ ಗ್ರಾಮಕ್ಕೆ ಬಂದಂಥ ಸಂದರ್ಭದಲ್ಲಿ ನಮಗೆ ಅನುಮಾನ ಇತ್ತು. ಯಾಕಂದ್ರೆ ಆತ ಅಷ್ಟು ಬೇಗ 13 ಜಾಗಗಳನ್ನು ಅರ್ಧ ದಿನದೊಳಗೆ ಆತ ಮಾರ್ಕ್ ಮಾಡಿದ್ದ. ಮತ್ತು ಪ್ರಮುಖವಾಗಿ ಹೆದ್ದಾರಿ ಬದಿಯಲ್ಲಿರುವಂಥ ಪಾಯಿಂಟ್ ನಂಬರ್ 9, ಪಾಯಿಂಟ್ ನಂಬರ್ 8, 9, 10, 11, 12, 13 ಕೇವಲ 20 ನಿಮಿಷಗಳೊಳಗೆ ಆತ ತೋರಿಸಿ ಆ ಜಾಗಗಳನ್ನು ಆತ ಮಾರ್ಕ್ ಮಾಡಿದ. ಹಾಗಾಗಿ ಇದು ಆ ದಿನದಲ್ಲಿ ಎಲ್ಲರಿಗೂ ಶಾಕಿಂಗ್ ಆಗಿತ್ತು. ಆದರೆ ಇದರ ಹಿಂದೆ ಈ ರೀತಿಯ ಒಂದು ಟ್ರೈನಿಂಗ್ ಇದೆ, ಈ ರೀತಿಯ ಒಂದು ರಿಹರ್ಸಲ್ ಇದೆ ಅನ್ನುವಂಥದ್ದು ಈಗ ಸದ್ಯ ಹೊರಗಡೆ ಬರ್ತಾ ಇರೋದು. ಸೊ ಇದೆಲ್ಲವೂ ಕೂಡ ಒಂದು ಪಕ್ಕಾ ಪ್ಲ್ಯಾಂಡ್ ಆಗಿ ಕಾಣಿಸ್ತಾ ಇದೆ. ಒಂದರ್ಥದಲ್ಲಿ ಒಂದು ಸಂಘಟಿತವಾಗಿ ಈ ಪ್ಲ್ಯಾನನ್ನು ಮಾಡಲಾಗಿದೆ. ವರ್ಷಗಳ ಹಿಂದೆ ಇದಕ್ಕೆ ಬೇಕಾದಂಥ ತಯಾರಿಗಳನ್ನು ಮಾಡಲಾಗಿತ್ತು. ಹಂತ ಹಂತವಾಗಿ ಎಲ್ಲ ತಯಾರಿಗಳನ್ನು ಮಾಡಿಕೊಂಡು ಯಾವ ಜಾಗದಲ್ಲಿ ಅಸ್ಥಿ ಪಂಜರ ಇದೆ ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡಿಕೊಂಡು ಅಲ್ಲಿ ಹೋಗಿ ಮಾರ್ಕಿಂಗನ್ನು ಮಾಡಿ ಆತನಿಂದ ಮಾಹಿತಿಯನ್ನು ಪಡೆದುಕೊಂಡು ಅದರ ಒಂದು ಮ್ಯಾಪ್ ಕೂಡ ಮಾಡಲಾಗಿತ್ತು. ಅಂದರೆ 30 ಜಾಗಗಳನ್ನು ಆತ ಗುರುತಿಸಿದ ಅನ್ನುವಂಥ ಮಾಹಿತಿ ಇತ್ತು. ಸೊ ಆ ಜಾಗಗಳು ಎಲ್ಲೆಲ್ಲಿ ಇದೆ, ಒಂದಕ್ಕಿಂತ ಒಂದು ಎಷ್ಟು ದೂರದಲ್ಲಿದೆ, ಇದೆಲ್ಲವನ್ನ ಕೂಡ ಈ ಟೀಮ್ ಮ್ಯಾಪ್ ಮಾಡಿತ್ತು ಅನ್ನುವಂಥ ಮಾಹಿತಿ ಇದೆ. ಒಂದು ದಿನ ಈ ಉತ್ಖನನ ಅಥವಾ ಈ ಮಾರ್ಕಿಂಗ್ ಎಲ್ಲ ಆದ ಬಳಿಕ ಆತ ಯಾವಾಗ ವಾಪಸ್ ಮಹೇಶ್ವರಿ ತಿಮರೋಡಿಯವರ ಮನೆಗೆ ಹೋಗ್ತಾ ಇದ್ದೋ ಅಲ್ಲಿ ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ ಸೇರಿದಂತೆ ಎಲ್ಲರೂ ಒಂದು ಮೀಟಿಂಗ್ ಅನ್ನ ಮಾಡ್ತಾ ಇದ್ರು. ನಾಳಿನ ಪ್ಲಾನಿಂಗ್ ಯಾವ ಥರ, ನಾಳೆ ನಾವು ತೋರಿಸುವಂಥ ಜಾಗ, ನೀನು ತೋರಿಸುವಂಥ ಜಾಗ ಯಾವುದು, ಅಲ್ಲಿ ಯಾವ ಥರ ಇರುತ್ತೆ ಸಿಚುವೇಶನ್ಗಳು, ಸಿಕ್ಕಿದ್ರೆ ಹೇಗೆ, ಸಿಗದೆ ಹೋದರೆ ಹೇಗೆ ಅನ್ನುವಂಥ ರೀತಿ ಎಲ್ಲ ಮೀಟಿಂಗ್ಗಳನ್ನೆಲ್ಲ ಮಾಡಿದ್ರು ಅನ್ನುವಂಥ ರೀತಿಯ ಮಾಹಿತಿ ಬರ್ತಾ ಇದೆ. ಒಟ್ಟಾರೆ ಹೇಳಬೇಕು ಅಂದರೆ ನೀತಿ, ಈ ಪ್ರಕರಣ ಇಷ್ಟು ದಿನಗಳಾದರೂ ಕೂಡ, ಅಂದರೆ ಸುಮಾರು 40 ದಿನಗಳಾಯಿತು ನಾವಿಲ್ಲಿ ವರದಿ ಮಾಡೋದಕ್ಕೆ ಬಂದು ಕೂಡ. ಸೊ ಆ 40 ದಿನಗಳಲ್ಲೂ ಕೂಡ ಇಲ್ಲಿ ಸತ್ಯ ಸುಳ್ಳು ಎಲ್ಲವನ್ನ ಪಕ್ಕಕ್ಕಿಟ್ಟು ನೋಡುವ ಸಂದರ್ಭ ಅನೇಕ ರೋಚಕ ವಿಚಾರಗಳು ಬೆಳಕಿಗೆ ಬರ್ತಾ ಇರೋದನ್ನು ನಾನು ಗಮನಿಸಬಹುದು. ಡೇ ಒನ್ನಲ್ಲಿದ್ದಂಥ ಆ ಉತ್ಸಾಹ, ಕೌತುಕ, ಕುತೂಹಲ ಅನ್ನುವಂಥದ್ದು ಈಗಲೂ ಜೀವಂತವಾಗಿರಿಸುವಂಥ ರೀತಿಯ ಘಟನೆಗಳು ನಡೀತಾ ಇದೆ. ಇದೆಲ್ಲವನ್ನ ನೋಡಿದ ಸಂದರ್ಭ ಯಾವುದೋ ಒಂದು ಕ್ರೈಮ್ ಥ್ರಿಲ್ಲರು, ಯಾವುದೋ ಒಂದು ವೆಬ್ ಸೀರೀಸಿಗೆ ಇದು ಯಾವುದೇ ರೀತಿಯಲ್ಲಿ ಕಮ್ಮಿ ಇಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ಹಾಗಾಗಿ SIT ಇನ್ನೂ ಆತನನ್ನು ತೀವ್ರ ಡ್ರಿಲ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಏನೆಲ್ಲ ಸ್ಫೋಟಕ ಮಾಹಿತಿಗಳನ್ನು ಆತ ಬಿಚ್ಚಿಡ್ತಾನೆ ಮತ್ತು ಈ ಜಾಗಗಳನ್ನು ಮಾರ್ಕ್ ಮಾಡೋದು, ಅದನ್ನು ಉತ್ಖನನ ಮಾಡೋದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಇದೆ ಅನ್ನೋದು. ಯಾಕಂದ್ರೆ ಇಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡಂಥ ಸಂದರ್ಭದಲ್ಲೂ ಕೂಡ ಆತ ಆಗಿದಂಥ ಜಾಗದಲ್ಲಿ ಯಾಕೆ ಅಸ್ಥಿ ಪಂಜರ ಸಿಗಲಿಲ್ಲ? ಇಷ್ಟೆಲ್ಲ ಪ್ಲಾನ್ ಮಾಡಿದಂಥವ್ರು ಎಲ್ಲಾದರೂ ಟ್ರಯಲನ್ನು ನೋಡಿರ್ತಾರ? ಟ್ರಯಲ್ ಆಗಿ ಗುಂಡಿ ಅಗ್ದು ಆತ ತೋರಿಸಿದಂಥ ಜಾಗದಲ್ಲಿ ಏನಾದರೂ ಆ ಥರ ಮಾಡಿದಾರ? ಸೊ ಈ ಥರ ಹತ್ತು ಹಲವು ದಟ್ಟ ಅನುಮಾನಗಳು ಇದೆ. ಸೊ SIT ಸದ್ಯದಲ್ಲೇ ಅದಕ್ಕೆಲ್ಲದಕ್ಕೂ ಕೂಡ ಉತ್ತರವನ್ನು ನೀಡಲಿಕ್ಕೆ ಇದೆ. ಸೊ ನಿನ್ನೆಯಿಂದ ಕೂಡ ವಿಚಾರಣೆ, ಅಂದರೆ ಸಮಾವೇಶ, BJP ಸಮಾವೇಶ ಇತ್ತು ಅನ್ನುವಂಥ ಕಾರಣಕ್ಕೋಸ್ಕರ ನಿನ್ನೆ ಸ್ವಲ್ಪ ಬ್ರೇಕ್ ನೀಡಲಾಗಿತ್ತು. ರಾತ್ರಿಯ ಬಳಿಕ ಕಾರ್ಯಾಚರಣೆ ಮುಂದುವರೆಯಿತು. ಸೊ ಇವತ್ತು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಜಾಗದಲ್ಲಿ ಮಹಜರು ಪ್ರಕ್ರಿಯೆಗಳು ನಡೆಯುವ ಸಾಧ್ಯತೆ ಇದೆ. ಇನ್ನಷ್ಟು ವಿಚಾರಗಳನ್ನು ಚಿನ್ನಯ್ಯ ಅಧಿಕಾರಿಗಳ ಮುಂದೆ ಬಿಚ್ಚಿಡುವ ಸಾಧ್ಯತೆಗಳು ಕೂಡ ಇದೆ. ನೀತಿ.
Fine, thank you Aditya.